ಎನ್ನ ಹೃದಯ ಮಂದಿರ ಸ್ಮರಣೆಯನ್ನು ಮಾಡಿಕೊಂಡು ತತ್ಸ್ವರೂಪಿಗಳಾಗಿರುವಂಥವರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಮಹಾಮಹಿಮನಾದ ಲೋಕದ ರಕ್ಷಕ, ಲೋಕದ ಒಡೆಯ ಜಗದೀಶ್ವರ, ಅಣುರೇಣು ತೃಣಕಾಷ್ಟಗಳಲ್ಲಿ ಭಗವಂತನ ಸ್ವರೂಪ, ಆತನ ಪ್ರತಿರೂಪವೇ ಅಡಗಿಕೊಂಡಿರುವಂಥ ಸಮಯದೊಳಗ ಆತನ ಒಂದು ಮಹಿಮೆ, ಆತನ ಒಂದು ಚರಿತಾಮೃತ ನಾವು ನೀವೆಲ್ಲರೂ ಕೂಡ ಕೇಳ್ಕೊಂಡು ಬರ್ತಾ ಇದ್ದೇವೆ. ಆ ಮಹ ಮಹಾಮಹಿಮನಾಗಿರ್ತಕ್ಕಂಥ ಲೋಕದ ಒಡೆಯ ಲೋಕನಾಥ ಕೈಲಾಸಪತಿಯಾದ ಶ್ರೀಗಿರಿಯ ಮಲ್ಲಿನಾಥನ ಅಡಿದಾವರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಕರ್ಮಯೋಗಿ ಶಿವಯೋಗಿ ಅಲ್ಲಮ ಪ್ರಭುಗಳಿಂದ ತನ್ನ ಒಂದು ಜ್ಞಾನವನ್ನು ಹೊರచెಲ್ಲಿದಿರ್ತಕ್ಕಂಥವನು ಅಲ್ಲಮ ಪ್ರಭುದೇವರ ಯಾವಾಗ ದರ್ಶನವಾಯಿತು, ಆ ದರ್ಶನದಿಂದ ಒಬ್ಬ ಕರ್ಮಯೋಗಿ ಆಗಿರ್ತಕ್ಕಂಥವನು ಶಿವಯೋಗಿ ಆಗಲಿಕ್ಕೆ ಕಾರಣಗಳು ನಾನಾ ರೀತಿ ಆಗಿರ್ತಕ್ಕಂಥದ್ದು ಅಂತ ಒಬ್ಬ ಶಿವಕೊಂಡು ಶ್ರೀಗಿರಿಯ ಮಲ್ಲಿನಾಥನ ಚರಿತಾಮೃತವನ್ನು ಕೇಳಬೇಕಂತ ತಿಳ್ಕೊಂಡು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಆಗಮಿಸಿರುವ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಸಮಸ್ತ ಶರಣು ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ, ಪರಮ ಪವಿತ್ರವಾದ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಶರಣು ಅಂದರಿಗೆ ಶರಣು ಹೇಳುವುದು ಒಂದು ಧರ್ಮ. ನಮ್ಮದು ಶರಣ ಪರಂಪರೆ. ನಮ್ಮ ಭಾರತ ದೇಶದೊಳಗೆ ಎಲ್ಲ ಯಾರು ನಮಸ್ಕಾರ ಮಾಡುತ್ತಾರೆ, ನಮಸ್ಕಾರ ಮಾಡಿದವರಿಗೆ ಒಂದು ನಮಸ್ಕಾರ ಮಾಡುವಂಥದ್ದು. ನಾವೆಲ್ಲರೂ ಕೂಡ thanks ಕೊಡುವಂಥದ್ದಲ್ಲ, ಹೋಗಿ ಬನ್ನಿ ಅಂತ ತಿಳ್ಕೊಳೋದಲ್ಲ, ಶರಣಾರ್ಥಿಗಳನ್ನು ತಿಳಿಸುವಂಥದ್ದು ನಮ್ಮ ಭಾರತ ಪರಂಪರೆ. ಹಾಗಾಗಿ ನಾವು ನೀವೆಲ್ಲ ತಿಳ್ಕೋಬೇಕು. ಏನಂತ ತಿಳ್ಕೊಂಡಂದ್ರೆ ನಮಗೆ ನಿಮಗೆಲ್ಲರಿಗೂ ಒಂದು ವಿಶ್ವಾಸ ಇರಬೇಕು. ಎಂಥ ವಿಶ್ವಾಸ ಇರಬೇಕು? ಅಗಾಧವಾಗಿರ್ತಕ್ಕಂಥ ವಿಶ್ವಾಸ ಇದ್ದಾಗ ಮಾತ್ರ ನಮಗೆ ನಿಮಗೆಲ್ಲರಿಗೆ ಏನಂತ ತಿಳ್ಕೊಂಡಂದ್ರೆ ಯಾವದ ಯಾವುದೇ ಒಂದು ನಂಬಿಕೆ ಇರಬೇಕು. ನಂಬಿಕೆ ವಿಶ್ವಾಸ ಇದ್ದಾಗ ಮಾತ್ರ ಒಂದು ಗಂಡ ಹೆಂಡತಿ ಮೇಲೆ ನಂಬಿಕೆ ಇರಬೇಕು, ಹೆಂಡತಿ ಗಂಡನ ಮೇಲೆ ನಂಬಿಕೆ ಇರಬೇಕು. ಎಂಥ ವಿಶ್ವಾಸ ಇರಬೇಕು ಅಂತ ತಿಳ್ಕೊಂಡಂದ್ರೆ ದೇವದೊಳಗ ದೇವರು ಮತ್ತು ಭಕ್ತರಲ್ಲಿ ಒಂದು ವಿಶ್ವಾಸ ತುಂಬಿರಬೇಕು. ದೇವ ಮತ್ತು ಭಕ್ತರಲ್ಲಿ ವಿಶ್ವಾಸ ಇರಬೇಕು. ದೇವ ಮತ್ತು ಭಕ್ತರಲ್ಲಿ ವಿಶ್ವಾಸ ತುಂಬಿಕೊಳ್ಬೇಕು. ಮತ್ತು ಗುರು ಆದವನು ಗುರು ಮತ್ತು ಶಿಷ್ಯ, ಶಿಷ್ಯನಾದವನು ಗುರುವಿನ ಮೇಲೆ ವಿಶ್ವಾಸ ತುಂಬಿಕೊಳ್ಳಬೇಕು. ಮತ್ತು ಮಠದಲ್ಲಿರ್ತಕ್ಕಂಥ ಗುರುಗಳು ಮಠದೊಳಗಿರ್ತಕ್ಕಂಥ ಗುರುಗಳ ಮೇಲೆ ಭಕ್ತರಾಗಿರ್ತಕ್ಕಂಥವ್ರು ವಿಶ್ವಾಸ ತುಂಬಿಕೊಳ್ಬೇಕು. ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊಂಡಂದ್ರೆ ನಮಗ ಸಂಸಾರದಲ್ಲಿ ಸಂಶಯ ಬರಬಾರದಂತ. ಸಂಶಯ ಬಂದ್ರ ಅಲ್ಲಿ ಸಂಸಾರದೊಳಗ ಸಂಶಯ ಬಂದ್ರ ಸಂಸಾರ ನಡೆಯಂಗಿಲ್ಲ.
ನಡ್ಕೊಂಡು ಪಡ್ಕೊಳಕ್ ನಾವು ಪ್ರಯತ್ನ ಮಾಡ್ತೀವಿ ಹೇಳ್ರಿ. ಎಷ್ಟು ದಿನ ನಡ್ಕೊಂತೀವಿ? ಒಂದ್ ಎಂಟು ದಿನ, ಹತ್ತು ದಿನ, ಹದಿನೈದು ದಿನ ಆದ ಬಳಿಕ ನಾವು ಹೋಗಿ ಅಪ್ಲೈ ಮಾಡ್ತೀವಿ, ದೇವ್ರಿಗೆ ಅಪ್ಲೈ ಮಾಡ್ತೀವಿ. ಅಪ್ಲೈ ಅಂದ್ರೆ ಗೊತ್ತಾಕೈತಿಲ್ಲ, ಅರ್ಜಿ ಹಾಕ್ತೀವಿ, ಅಪ್ಲೈ ಮಾಡ್ತೀವಿ. ಅಪ್ಲೈ ಆದ ಬಳಿಕ ರಿಪ್ಲೈ ಬರ್ಬೇಕು ನಮಗದು. ಅಪ್ಲೈ ಆದ ಬಳಿಕ ರಿಪ್ಲೈ ಬಂದ್ರೆ ಏ ಚಲೋ ಸ್ಟ್ರಾಂಗ್ ದೇವ್ರು ಅಂತೀವಿ ನಾವು, ಪವರ್ಫುಲ್ ದೇವ್ರು, ಪವರ್ಫುಲ್ ಗಾಡ್ ಅದನ್ನ ಅಂತೀವಿ. ಆ ಅಕಸ್ಮಾತ್ ಅದು ಅಪ್ಲೈ ಮಾಡಿದ್ರೆ ರಿಪ್ಲೈ ಬರ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ದೇವ್ರಿಗೆ ಸಪ್ಲೈ ಹಾಕ್ತೀವಿ ನಾವು, ಮತ್ತೆ ಮುಂದಿನ ದೇವ್ರಿಗೆ ಹೋಗ್ತೀವಿ, ಏ ಸರಿ ಇಲ್ಲಪ್ಪ ಅಂತ. ಅಂದ್ರೆ ಸಂಶಯ, ನಮಗ ಆ ದೇವ್ರ ಮೇಲೆ ವಿಶ್ವಾಸ ಇರ್ಲಿಲ್ಲ. ಆದ್ರ ಇಮಿಡಿಯೇಟ್ಲಿ ಆಗಿ ಸಾ ಏನಂತ ತಿಳ್ಕೊಂಡಂದ್ರೆ ನಾವು ಹೋಗಿ ನಮಸ್ಕಾರ ಮಾಡಿದ ಬಳಿಕ ಮನೆ ಬರೋದ್ರೊಳಗೆ ನಮ್ಮ ಈಡೇರಿಕೆಗಳು, ನಮ್ಮ ಇಷ್ಟಾರ್ಥಗಳು ಈಡೇರ್ಬೇಕಂತ ತಿಳ್ಕೊಂಡು ನಮ್ಮ ಬಯಕಿರ್ತಾವ. ನಮ್ಮ ಒಳಗಾದ ಭಕ್ತಿ ತುಂಬಿಕೊಂಡಿರ್ಬೇಕಲ್ಲ, ಅಷ್ಟು ನೀವು ಭಕ್ತಿವಂತರಾಗಿರ್ಬೇಕು, ನಿಮ್ಮ ಹೃದಯ ಪವಿತ್ರ ಆಗಿರ್ಬೇಕು, ನಿಮ್ಮ ಹೃದಯ ಪವಿ ಪರಿಶುದ್ಧನಾಗಿರ್ಬೇಕು, ಮತ್ತ ಮನಸ್ಸು ಪವಿತ್ರ ಇರ್ಬೇಕು. ಎಲ್ಲ ಶುದ್ಧ ಇದ್ದಾಗ ಪರಮಾತ್ಮ ನನಗೆ ಒಳ್ಳೇದ್ ಮಾಡ್ತಾನ, ಹಂಗ ಒಳ್ಳೇದ್ ಮಾಡಂತ ತಿಳ್ಕೊಂಡಂದ್ರೆ ಹೆಂಗ ಆಕತಿ ಹೇಳಿ? ಯಾರು ಸದ್ಯ ಆಕತಿ ಹೇಳಿ? ಆಗ್ತೈತೇನು? ಆಗೋದಿಲ್ಲ. ಅದಕ್ಕ ಏನಂತಾರ ಅಂತ ತಿಳ್ಕೊಂಡಂದ್ರ ಶಾಸ್ತ್ರದಲ್ಲಿ ಸಂಶಯ ಬಂದ್ರ ಶಾಸ್ತ್ರ ತಿಳಿಯಂಗಿಲ್ಲ, ಮತ್ತ ದೇವ ಮತ್ತ ಭಕ್ತರ ನಡುವೆ ನಡುವೆ ಸಂಶಯ ಬಂದ್ರ ಅಂತ ತಿಳ್ಕೊಂಡಂದ್ರ ಕೃಪೆ ಆಗಂಗಿಲ್ಲ, ನಮಗ್ ಕೃಪೆ ಸಿಗುವುದಿಲ್ಲ. ಮತ್ತ ಗುರು ಮತ್ತು ಶಿಷ್ಯರಲ್ಲಿ ಸಂಶಯ ಬರಬಾರದು. ಶಾಸ್ತ್ರ ಗುರು ಮತ್ತು ಶಿಷ್ಯರಲ್ಲಿ ಸಂಶಯ ಬಂತ ಅಂತ ತಿಳ್ಕೊಂಡಂದ್ರೆ ಗುರು ಶಿಷ್ಯರಾಗುವುದಿಲ್ಲ ಅವ್ರು. ಮಠದಲ್ಲಿರ್ತಕ್ಕಂಥ ಗುರು ಶಿಷ್ಯರ ಪರಂಪರೆ ಹಾಳಾಗಿ ಹೋಗ್ತದೆ. ಸಂಸಾರದೊಳಗ ಸಂಶಯ ಬಂತಂತ ತಿಳ್ಕೊಂಡಂದ್ರ ಸಂಸಾರದೊಳಗ ಸಂಶಯ ಬಂತ ತಿಳ್ಕೊಂಡು ಅದು ವಿರಸಾಗಿ ಹೋಗ್ತೈತಿ, ಹೌದಲ್ರಿ? ಸಂಸಾರದೊಳಗ ಸಂಶಯ ಬರಬಾರ್ದು. ಗಂಡನಾದವನು ಹೆಂಡತಿ ಮೇಲೆ ನಂಬಿಕೆ ಇರಬೇಕು, ಹೆಂಡತಿ ಅದಕ್ಕೆ ಗಂಡನ ಮೇಲೆ ನಂಬಿಕೆ ಇಡಬೇಕು. ಆ ಹಂಗ ಸಂಶಯ ಬಂತು ಅಂತ ತಿಳ್ಕೊಂಡು ಸಂಸಾರ ಅಧೋಗತಿ ಕಾಣುತ್ತದ. ಅದಕ್ಕೆ ಅವ್ರು ಹೇಳ್ಕೊಂಡು ಬರ್ತಾರ, ಯಾವ ವಿಶ್ವಾಸ ಹೋದರೆ ಹೋಗಲಿ ಆತ್ಮವಿಶ್ವಾಸ ಹೋಗದಿರಲಯ್ಯ. ಯಾವ ವಿಶ್ವಾಸ ಹೋದರೆ ಹೋಗಲಿ ಆತ್ಮವಿಶ್ವಾಸ ಹೋಗದಿರಲಯ್ಯ. ಅಷ್ಟೈಶ್ವರ್ಯ ಹೋದರೆ ಹೋಗಲಿ ಧೈರ್ಯ ಹೋಗದಿರಲಯ್ಯ. ಬಲ ಹುಡುಗಿದರೆ ಹುಡುಗಲಿ ಛಲ ಹುಡುಗದಿರಲಯ್ಯ. ಕೀರ್ತಿ ಮಸಳಿಸಿದರೆ ಮಸಳಿಸಲಿ ಸ್ಫೂರ್ತಿ ಮಸಳಿಸಿದರಲಯ್ಯ. ಮೈ ಶೃಂಗಾರ ಮರೆಯಾದರೆ ಆಗಲಿ ಮನದ ಬಂಗಾರ ಬಯಲಾಗದಿರಲಯ್ಯ. ಅಲಗು ಸೋತರೆ ಸೋಲಲಿ ಗಲಗು ಸೋಲದಿರಲಯ್ಯ. ಸ್ವತಂತ್ರ ಧೀರ ಸಿದ್ದೇಶ್ವರ ನನ್ನ ಬೀಡು ಅಳಿದರೆ ಅಳಿಯಲಿ ನನ್ನ ನಾಡು ಯಾವಾಗಲೂ ಸಮೃದ್ಧಿಯಾಗಲಿ ಅಂತ ತಿಳ್ಕೊಂಡಂತಾನೆ. ಸೊ ಸಿದ್ದಯ್ಯ ಪುರಾಣಿಕರು ಎಷ್ಟು ಚೆನ್ನಾಗಿ ಹೇಳ್ಕೊಂಡ್ ಬರ್ತಾರೆ. ನನ್ನ ಬೀಡು ಅಳಿದರೆ ಅಳಿಯಲಿ ನನ್ನ ನಾಡು ಎಂದೆಂದಿಗೂ ಉಳಿದಿರಲಯ್ಯ ಅಂತ ತಿಳ್ಕೊಂಡಂದ. ಎಷ್ಟು ಚಲೋ ಮಾತು ಹೇಳ್ತಾನೆ. ಯಾವ ವಿಶ್ವಾಸ ಹೋದರೆ ಹೋಗಲಿ ಆತ್ಮವಿಶ್ವಾಸ ಹೋಗದಿರಲಯ್ಯ. ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಅನ್ನೋದದ. ದಿಗ್ ದಿಗ್ ಬಲಂ ಕ್ಷತ್ರ ಬಲಂ ಆತ್ಮ ಬಲವೇ ಬಲ ಅಂತ ತಿಳ್ಕೊಂಡು ವಿಶ್ವಾಮಿತ್ರ ಪರಶರ ಮುನಿಗಳು ಹೇಳ್ಕೊಂಡು ಬರ್ತಾರೆ.
ದಿಗ್ ದಿಗ್ ಬಲಂ ಆತ್ಮಬಲಂ ಕ್ಷೇತ್ರ ಬಲಂ ಆತ್ಮಬಲಮೇ ಬಲ ಅಂತ ತಿಳ್ಕೊಂಡಂತಾರ. ನಮ್ಮ ನಿಮ್ಮ ಒಳಗ ಒಂದು ಅಚಲವಾಗಿರ್ತಕ್ಕಂಥ ಒಂದು ನಂಬಿಕೆ ಇದ್ದಾಗ ಮಾತ್ರ ದೇವರ ಪ್ರತ್ಯಕ್ಷನಾಗ್ತಾನೆ, ಇಲ್ಲಂದ್ರಿಲ್ಲ. ನಮಗ್ ಕಷ್ಟಗಳನ್ನ ಕೊಡ್ತಾನೆ ದೇವರು ಅಂತ ತಿಳ್ಕೊಂಡ್ರೆ ಕೊಡು ಅಂತ ತಿಳ್ಕೊಂಡು ಅನ್ಬೇಕಂತ ಸ್ವೀಕಾರ ಮಾಡ್ಬೇಕು. ಕಷ್ಟಗಳ ಕೊಡ್ತಾನಲ್ಲ, ಕೊಡಪ್ಪ, ಇನ್ನೂ ಸ್ವಲ್ಪ ಕೊಡು ಅನ್ಬೇಕು. ನಾವ್ ಯಾರಂತ ಹೇಳ್ರಿ, ಕಷ್ಟಗಳು ಕೊಟ್ಟ ಬಳಿಕ ಏನ್ರಿ ನಮ್ಮ ದೇವ್ರು ನಮಗ್ ಜಗ್ಗ ಕಷ್ಟ ಕೊಡ್ತಾನೆ, ನಾವು ನೋಡಿದ್ರೆ ಒಂದು ದೇವ್ರು ಬಿಡಂಗಿಲ್ರಿ. ಆ ಸೋಮವಾರ ಬಂತ ಯಾವ ದೇವ್ರಿಗೆ ಹೋಗ್ತೀವ್ರಿ? ಹೋಗ್ತೀವಿ. ಮಂಗಳವಾರ ಬಂದು ಎಲ್ಲಾ ದೇವ್ರಿಗೆ ನಾವೆಲ್ಲ ನಡ್ಕೊಂತೀವ್ರಿ, ಆದ್ರೆ ನಮಗ್ ದೇವ್ರು ಕಷ್ಟ ಕೊಡ್ತಾನೆ. ದೇವ್ರು ನಮಗ ಕಷ್ಟಗಳನ್ನ ಯಾಕೆ ಕೊಡ್ತಾನಪ್ಪ ಅಂತ ತಿಳ್ಕೊಂಡ್ರೆ ನಿಮ್ಮನ್ನ ಪರೀಕ್ಷೆ ಮಾಡುವ ಸಲುವಾಗಿ. ನೀವ್ ಹೆಂಗದಿರಿ ಭಕ್ತರು, ಗಟ್ಟಿ ಅದಿರೋ ಹೆಂಗದಿರಿ ಅನ್ನುವುದಕ್ಕಾಗಿ ಪರೀಕ್ಷೆ ಮಾಡ್ತಿರ್ತಾನ. ನಿಮ್ಮ ಒಳಗ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆ ಐತೋ ಇಲ್ಲ ಅಂತ ತಿಳ್ಕೊಂಡು ನಿಮ್ಮದು ಒಯ್ದಾಟಿರ್ತೈತೆ, ನಮ್ಮದ ನಿಮ್ಮದೆಲ್ಲ ಮನಸ್ಸು ಒಯ್ದಾಟಿರ್ತೈತಲ್ಲ, ಅದನ್ನ ಗಟ್ಟಿ ಮಾಡುವ ಸಲುವಾಗಿ ಏನ್ ಮಾಡ್ತಿರ್ತಾನ, ಒಂದಷ್ಟು ನಿಮ್ಮ ಮೇಲೆ ತ್ರಾಸ ಹಿಂಗ್ ನೋಡ್ಬೇಕು ಇವ್ರು ಹೆಂಗ್ ಅದಾರ ಅಂತ ತಿಳ್ಕೊಂಡ್ ಅಂತಿರ್ತಾನ. ಅದಕ್ಕೆ ಅವ ಏನಂತ ತಿಳ್ಕೊಂಡಂತಾನ, ಹೆಂಗದಾರ ಇವರು, ವಿಶ್ವಾಸ ಐತೋ ಇಲ್ಲೋ, ಯಾವ ವಿಶ್ವಾಸ ಹೋದರೆ ಹೋಗಲಿ ಆತ್ಮವಿಶ್ವಾಸ ಹೋಗದಿರಲಯ್ಯ, ಆತ್ಮವಿಶ್ವಾಸ ಹೋಗದಿರಲಯ್ಯ. ಒಂದು ಮೂರ್ತಿ ಆಗಬೇಕಾಗಿತ್ತು ಅಂತ ತಿಳ್ಕೊಂಡ ಸುಮ್ಮನೆ ಮೂರ್ತಿ ಆಗಂಗಿಲ್ಲ, ಹೌದ್ರೆ? ಒಂದು ಮೂರ್ತಿ ಆಗ್ಬೇಕಾಗಿತ್ತಂದ್ರೆ ಸುಮ್ಮನೆ ಆಗಂಗಿಲ್ಲ. ಎಲ್ಲಾ ಕಪ ಕೃಷ್ಣ ಪಾಂಡವರ ಜೊತೆಗಿದ್ದ, ಆದ್ರ ಕುಂತಿ ಒಂದು ಮಾತು ಕೇಳುತ್ತಾಳ. ಕುಂತಿಯನ್ನ ಕೃಷ್ಣ ಕೇಳಿದಂತ, ನಿನಗೇನು ಬೇಕು? ವನವಾಸಕ್ಕೆ ಹೋಗುವ ಸಂಬಂಧ ಸಮಯದೊಳಗ ಎಂತ ಕಷ್ಟದೊಳಗ ಬಿದ್ರಿಲ್ಲ ಅಂತ ತಿಳ್ಕೊಂಡು ಅಂದಾಗ ಅವಾಗ ಹೇಳ್ತಾನ, ಏ ಅವಾಗ ಹೇಳ್ತಾಳಂತ ಕುಂತಿ, ನೋಡು ಎಂತ ಕಷ್ಟಗಳನ್ನ ಕೊಡ್ತಿ ಕೊಡು, ಏನು ಕಷ್ಟಗಳು ಕೊಟ್ಟರು ಕೂಡ ನಾನು ಎದುರಿಸುವಂತ ನನಗೆ ಧೈರ್ಯವನ್ನ ಕೊಡು, ಆದ್ರ ಒಂದು ಮಾತು, ನನಗೆ ಎಂತ ಕಷ್ಟಗಳನ್ನ ಕೊಡ್ತಿ ಕೊಡು, ಆದ್ರ ಸದಾವಕಾಲ ನನ್ನ ಹತ್ರ ನೀ ಇರ್ಬೇಕಂದ್ಲಂತಾಕಿ. ನೀನು ಸದಾವಕಾಲ ನನ್ನ ಹತ್ರ ನೀ ಇರ್ಬೇಕು. ಮತ್ ಕಷ್ಟಗಳು ಹೆಂಗ್ ಬರ್ತಾವೆ? ದೇವ್ರ ಪಕ್ಕದಾಗಿದ್ರೆ ದೇವ್ ಕಷ್ಟಗಳು ಬರ್ತೈತೆ, ದುಃಖ ಬರ್ತೈತೆ ನಮಗ? ಆ ಬರಂಗಿಲ್ಲ. ಅಂತದಿರ್ತೈತೆ ನೋಡಿ ಹೆಂಗಿರ್ಬೇಕು. ಒಂದು ಮೂರ್ತಿ ತಯಾರಾಗಬೇಕಾದ್ರೆ ಸುಮ್ಮನೆ ಅಲ್ಲಲ್ಲ. ಆ ಮೂರ್ತಿ ತಯಾರಾಗಬೇಕಾದ್ರ ಶಿಲ್ಪಿ ಏನ್ ಮಾಡಿದ ಅಂತ ತಿಳ್ಕೊಂಡ್ರೆ, ಒಂದಾ ಗಣಿ ಒಳಗ ಹೋದಂತ, ಒಂದಾ ಕಣಿ ಒಳಗ ಕಲ್ಲಿನ ಗಣಿ ಒಳಗ ಹೋದ, ಹಿಂಗ ಹೊಡೆದ, ಒಂದು ಕಲ್ಲ ಎರಡು ಹೋಳಾತದ. ಹಿಂಗ ಹುಳಿ ಇಟ್ಟು ಹಿಂಗ ಚಾಣ ಹಚ್ಚು ಹೊಡೆದ, ಎರಡು ಹೋಳಾತು, ಇದು ಬರ್ಲಿಲ್ಲ ಅಂತ ತಿಳ್ಕೊಂಡು ಹಿಂಗ ತೆಗದ, ಮತ್ತೊಂದು ತೆಗೆದು ಮತ್ತೆ ಅದ ಕಣಿ ಒಳಗೆ ಹೋದ, ಮುಂದೆ ಹೋಗಿ ಮತ್ತೆ ಹೊಡೆದ, ಅದ ನಾಲ್ಕು ಪೆಟ್ಟು ತಿನ್ನೋದ್ರಾಗ ಅದು ಎರಡು ನಾಲ್ಕು ಹೋಳಾತಂತ. ಅದು ನಾಲ್ಕು ಹೋಳಾಗಿದ ಬಳಿಕ ಅವಾಗ ಮತ್ತೇನು ಮಾಡಿದ, ಮತ್ತೊಂದು ಹದ ಕಣಿ ಒಳಗ ಹೋಗಿ ಮುಂದೆ ಹೋಗಿ ಹೊಡೆದ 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 ಹೊಡೆದ, ಸಾವಿರ ಸಾವಿರ ಲಕ್ಷ ಲಕ್ಷ ಹುಳಿ ಪೆಟ್ಟನ್ನ ತಿಂತು ಒಂದು ಕಲ್ಲ. ತಿಂದು ಏನ್ ಮಾಡಿತ್ತು, ಒಂದು ಸುಂದರವಾಗಿರುವಂತ ಶಿಲ್ಪ ಶಿಲ್ಪಿಯ ಕೈ ಒಳಗೆ ಒಂದು ಮೂರ್ತಿ ಆತ. ಮೂರ್ತಿ ಆದ ಬಳಿಕ ಏನ್ ಮಾಡಿದ, ಅದ ಮೂರ್ತಿಯನ್ನ ತಂದು ದೇವಸ್ಥಾನದಾಗ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರ. ಅದನ್ನ ಮಾಡಿದ ಬಳಿಕ ಏನಾತಂತ ತಿಳ್ಕೊಂಡಂದ್ರ ಎಲ್ಲರೂ ಬರೋರು ಹಿಂಗ ಮೂರ್ತಿಗೆ ನಮಸ್ಕಾರ ಮಾಡೋರು, ಎಲ್ಲರೂ ಬರೋರು ನೀವು ಮೂರ್ತಿ ನಮಸ್ಕಾರ ಮಾಡೋರು, ಎಲ್ಲರೂ ಬರೋರು ಮೂರ್ತಿ ನಮಸ್ಕಾರ ಮಾಡಾಕತ್ತಿದ್ರಂತ. ಒಂದು ದಿನ ಯಾರು ಇಲ್ಲದಾಗ, ಯಾರು ಇಲ್ಲದ ಸಮಯದಾಗ ಏನಂತ ತಿಳ್ಕೊಂಡಂದ್ರ ಬಾಗಲದ ಕಲ್ಲ, ಪಾಟು ಪಾವುಟಿಗಳ ಕಲ್ಲ ಮತ್ ಒಳಗಿರ್ತಕ್ಕಂಥ ಮೂರ್ತಿ, ಅವ್ರು ಮೂವರು ಮಾತಾಡಕತ್ತಿದ್ರಂತ ಯಾರು ಇಲ್ದಾಗ. ಏನೋ ಮರಯ್ಯ, ನಾವು ನೀವು ಒಂದಾ ಗಣಿ ಒಳಗ ಇದ್ದವ್ರು, ಒಂದಾ ಕಲ್ಲಿನೊಳಗ ಒಂದಾ ಗಣಿ ಒಳಗ ನಾವು ನೀವು ಇದ್ದವ್ರು, ನನ್ನನ್ನ ಬಾಗಿಲಕ್ಕಿಟ್ಟಾರ ಮತ್ತ ಅವನನ್ನ ಪಾವುಟಣಿಗೆ ಮಾಡ್ಯಾರ, ನಿನ್ನನ್ನ ಏನ್ ಮಾಡ್ಯಾರ ಮೂರ್ತಿ ಮಾಡ್ಯಾರ, ಎಲ್ಲರೂ ಬಂದು ನಿನಗ ಏನಂತ ತಿಳ್ಕೊಂಡಂದ್ರ ನಮಸ್ಕಾರ ಮಾಡ್ತಾರ, ನಮಗೆ ಯಾಕೆ ನಮಸ್ಕಾರ ಮಾಡಂಗಿಲ್ಲ? ಎಲ್ಲರೂ ಬಂದು ನಿನ್ನನ್ನ ನಮಸ್ಕಾರ ಮಾಡ್ತಾರ ಮಾರಯ್ಯ, ನಮಗೆ ಯಾಕೆ ನಮಸ್ಕಾರ ಮಾಡಂಗಿಲ್ಲ? ನಾವು ನೀವೆಲ್ಲ ಒಂದ ಗಣಿ ಒಳಗಿದ್ದರು, ಒಂದ ಹಣತಂಬಳಾಗಿದ್ವಿ, ಇಲ್ಲಿ ಬಂದ ಬಳಿಕ ಎಲ್ಲರೂ ಬಂದು ನಿನಗ ಕೈ ಮುಗಿತಾರ, ನನಗೆ ಯಾರು ಕೈ ಮುಗಿಯವಲ್ರು. ಅವಾಗ ಅದು ಹೇಳಿತಂತ ಪಾವುಟಣಿಗೆ ಒಳಗೆ ಏನಿತ್ತಲ್ಲ, ಇಲ್ಲಪ್ಪ ಮೊದಲಿಗೆ ಆ ಶಿಲ್ಪಿ ನಿನ್ನ ತಗೊಂಡಿದ್ದ, ಮೊದಲಿಗೆ ನಿನ್ನ ತಗೊಂಡವ, ಅವಾಗ ಎರಡು ಹಿಂಗ ಎರಡು ಚಾಣ ಹಾಕಿ ಹೊಡೆದಾಗ ಎರಡ ಪೆಟ್ಟಿಗೆ ನೀ ಏನಾದಿ, ಎರಡು ಹೋಳಾದಿ. ಎರಡು ಹೋಳ ಆಗಿದ್ದಕ್ಕಾಗಿ ನಿನ್ನೇನ್ ಮಾಡಿದ, ನಿನ್ನ ಪಾವುಟಣಿಗೆ ಮಾಡಿದ. ಮತ್ತ ನೀನು ನಿನಗೆ ನಾಲ್ಕೈದು ಪೆಟ್ಟು ಹೊಡೆದ, ಹೊಡೆದ್ರಾಗ ಏನಾತಂತ ತಿಳ್ಕೊಂಡಂದ್ರೆ ನೀನು ನಾಲ್ಕು ಹೋಳಾದಿ. ಅದಕ್ಕೆ ನಿನ್ನನ್ನು ತೆಗೆದುಕೊಂಡು ಬಂದು ನಾಲ್ಕು ಏನಂತ ಗರ್ಭ ಗುಡಿಗೆ ಮ್ಯಾಲೆ ತೊಲಿ ಹಿಂಗ ಎರಡು ಕಂಬಗಳನ್ನ ಮಾಡಿ ನಿನ್ನ ವಸ್ತಲಿ ಮಾಡಿ ನಿಂದ್ರಿಸಿದ್ರ ಅದಕ್ಕೆ ನಿನ್ನಗ ನಾಲ್ಕ ಪೆಟ್ಟ ತಿಂದಕ್ಕಾಗಿ ಹಿಂಗಾಯ್ತು. ನಾನು ಎಷ್ಟು ಹೊಡಿತಿ ಒಡಿ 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 ಅಂತ ತಿಳ್ಕೊಂಡು ಸುಮ್ಮನೆ ಕೂತೆ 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 ಕುಳಿತುಕೊಂಡು ಬಳಿಕ ಸಾವಿರ ಸಾವಿರ ಹುಳಿ ಪೆಟ್ಟು ತಿಂದದ್ದಕ್ಕಾಗಿ ನಾವೊಂದು ಮೂರ್ತಿಯಾಗಿನಪ್ಪ, ಅದಕ್ಕೆಲ್ಲರೂ ಬಂದು ನನ್ನ ಕೈ ಮುಗಿತಾರೋ ಅಂತ ತಿಳ್ಕೊಳ. ನಾ ಮೂರ್ತಿ ಆಗಿದ್ದಕ್ಕಾಗಿ ಎಲ್ಲರ ಕೈ ಮುಗಿತಾರ. ಅದಕ್ಕ ಪರಮಾತ್ಮ ಏನಂತ ತಿಳ್ಕೊಂಡಂದ್ರ ನೀವು ಮೂರ್ತಿ ಆಗ್ಲಿಕ್ಕೆ ಬರ್ತದಂದ್ರ ಕಷ್ಟಗಳು ಬಂದ್ರಪ್ಪ ಅಂದ್ರೆ ನಿಮಗೆ ಅನುಭವ ಆಗ್ತದ, ಕಷ್ಟಗಳು ಬಂತಪ್ಪ ಅಂತ ತಿಳ್ಕೊಳೋದ್ರಂತ ಅನುಭವ ಯಾವುದಿಲ್ಲ. ಅದಕ್ಕೆ ಹೇಳ್ತಾರ, ಯಾವ ವಿಶ್ವಾಸ ಹೋದರೆ ಹೋಗಲಿ, ಆತ್ಮವಿಶ್ವಾಸ ಹೋಗದಿರಲಯ್ಯ. ಧೈರ್ಯ ಅಷ್ಟೈಶ್ವರ್ಯ ಹೋದರೆ ಹೋಗಲಿ, ಧೈರ್ಯ ಕುಂದು ಬಡದಂತ. ನಮ್ಮ ಮನೆಯಾಗಿರ್ತಕ್ಕಂಥ ಸಂಪತ್ತು ಹೋಯ್ತಾ ಹೋಗ್ಲಿ ಬಿಡು, ಬೆಕ್ಕಾದಂಗೆ ಹೋಗ್ಲಿ, ಧೈರ್ಯ ಇರ್ಬೇಕಂತ. ಹೋಗಿರ ಎಲ್ಲಾರು ಹೋಗ್ರಿ, ನಾನು ಅದು ಸಾಧಿಸ್ತೀನಿ ಅಂತ ತಿಳ್ಕೊಳ. ಅಷ್ಟೈಶ್ವರ್ಯ ಹೋದರೆ ಹೋಗಲಿ, ಧೈರ್ಯ ಹೋಗದಿರಲಯ್ಯ. ಬಲ ಹುಡುಗಿದರೆ ಹುಡುಗಲಿ, ಛಲ ಹುಡುಗದಿರಲಯ್ಯ. ನಮ್ಮ ಹತ್ರ ಏನಿರ್ಬೇಕು? ಬಲ ಹೋಗಲಕ್ಕ ಛಲ ಇರ್ಬೇಕು, ಮಾಡೇ ತಿರ್ತೀನಿ ಅನ್ನೋ ಒಂದು ಛಲ ಇರಬೇಕಲ್ಲ. ಆ ಮತ್ ಹೇಳ್ತಾರ, ಕೀರ್ತಿ ಮಸಳಿಸಿದರೆ ಮಸಳಿಸಲಿ, ಸ್ಫೂರ್ತಿ ಮಸಳಿಸಿದರಲಯ್ಯ, ಸ್ಫೂರ್ತಿ ಮಸಳಿಸಿದರಲಯ್ಯ. ಮತ್ತ ಮೈ ಶೃಂಗಾರ ಮರೆಯಾದರೆ ಆಗಲಿ, ಮನದ ಬಂಗಾರ ಬಯಲಾಗದಿರಲಿ. ನಿನ್ನೊಳಗಿರ್ತಕ್ಕಂಥದ್ದು ಏನೈತಲ್ಲ ಪರಮಾತ್ಮನನ್ನ ಸದಾವಕಾಲ ಅಡಕವಾಗಿರ್ತಕ್ಕಂಥ ಪರಮಾತ್ಮನನ್ನ ಇಟ್ಕೊಂಡಿಯಲ್ಲ, ಆ ಬಂಗಾರವನ್ನ ಎಂದೂ ಕೂಡ ಬಯಲು ಮಾಡಬೇಡ.
ಹಲಗು ಸೋತರೆ ಸೋಲಲಿ ಗಲಗು ಸೋಲದಿರಲಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ, ನನ್ನ ಬೀಡು ಹಳಿದರೆ ಅಳಿಯಲಿ ನನ್ನ ನಾಡು ಎಂದೆಂದಿಗೂ ಉಳಿದಿರಲಯ್ಯ ಅಂತ ತಿಳ್ಕೊಂಡಂದ. ನೋಡಿ ಹೆಂಗಿರ್ಬೇಕು, ಎಂಥ ವಿಶ್ವಾಸ ಇರಬೇಕಲ್ಲ. ದೇವ ಮತ್ತು ಭಕ್ತನ ನಡುವೆ ಆತ್ಮವಿಶ್ವಾಸ ತುಂಬಿಕೊಳ್ಳಬೇಕು. ಆತ್ಮವಿಶ್ವಾಸ ತುಂಬಿಕೊಂಡಾಗ ಮಾತ್ರ ಎಲ್ಲರಿಗೂ ದರ್ಶನ ನೀಡುತ್ತಾನ. ಭಕ್ತ ಪ್ರಹ್ಲಾದ ಕಂಬದಲ್ಲಿ ಕಂಡ ಅಂತ ತಿಳ್ಕೊಂಡು ನಾವೆಲ್ಲರೂ ಕೇಳ್ಕೊಂಡು ಬರ್ತೀವಿ. ಕಂಬದಲ್ಲಿ ಪ್ರತ್ಯಕ್ಷನಾಗುವುದು ಸುಮ್ಮನೆ ಎಲ್ಲ, ಎಲ್ಲಾ ಕಡೆ ದೇವರು ಇದ್ದಾನೆ ಅಂತ ತಿಳ್ಕೊಂಡು ಅಚಲವಾದ ನಂಬಿಕೆಯನ್ನಿಟ್ಟುಕೊಂಡಿದ್ದ. ಅಲ್ಲಿ ಇದ್ದಾನೆ ಇಲ್ಲಿ ಇದ್ದಾನೆ ಅಂತ ತಿಳ್ಕೊಂಡು ಹೇಳಿದಾಗ ಆ ಕ್ಷಣವೇ ಹೇಳ್ತಾನ ಕಂಬದಲ್ಲಿದ್ದಾನೆ, ಓ ಕಂಬದಲ್ಲಿದ್ದಾನೆ ಅಂತ ತಿಳ್ಕೊಂಡಂದಾಗ ಕರಿ ಆಗಾದ್ರೆ ನಿನ್ನ ಹರಿಯನ್ನ ಅಂತ ತಿಳ್ಕೊಂಡಂದ್ರ ಒಂದೇ ಸಾರೆ ನಂಬಿ ಕರೆದಡೆ ಓ ಎನ್ನನೇ ಶಿವನು ಎನ್ನುವ ಹಾಗೆ ಆ ನರಸಿಂಹನನ್ನ ಒಂದು ಸಾರೆ ಕರೆದಾಗ ಕಂಬವ ಇಬ್ಬಾಗವಾಗಿ ಬರಲಿಲ್ಲವೇನು ಭಕ್ತ ಪ್ರಹ್ಲಾದನಿಗೆ? ನರಸಿಂಹ ಬರಲಿಲ್ಲೇನು? ಬರಲಿಲ್ಲೇನು? ಪ್ರತ್ಯಕ್ಷನಾಗಲಿಲ್ಲೇನು? ಅಚಲವಾದ ನಂಬಿಕೆ ಇತ್ತು ಅವನಿಗೆ. ನಮ್ಮದು ನಂಬಿಕೆ ಇಡಬೇಕಿಲ್ಲ. ನಮ್ಮದು ಬಲಗೈನ ವಿಶ್ವಾಸ ಎಡಗೈಗಿಲ್ಲ ಐತೇನ್ರಿ? ನಮ್ಮದು ಬಲಗೈ ವಿಶ್ವಾಸ ಎಡಗೈಗಿಲ್ಲ. ಯಾಕೆ ಹೆಂಗ್ರಿ ಅಂತ ತಿಳ್ಕೊಂಡ್ರಿ, ನೀವು ಮನೆಯಿಂದ ಬರ್ಬೇಕಾದ್ರ ಇಲ್ಲ ಯಾವುದೋ ಊರಿಗೆ ಹೊಂಟೀರಿ ಅಂದ್ರ ನಿಮ್ಮ ಮನೆ ಕಿಲಿ ಹಾಕಿಕೊಂಡು ಬರ್ತೀರಿ. ಕಿಲಿ ಹಾಕೊಂಡು ಬರ್ತೀರಲ್ಲ, ಅವಾಗ ಏನ್ ಮಾಡ್ತೀರಿ? ಕಿಲಿನ ಹಿಂಗ್ ಹಾಕ್ತೀರಿ, ಹಾಕಿ ಎಡಗೈಲೆ ಏನ್ ಮಾಡ್ತೀರಿ? ನಿಮ್ ಅದು ಬಲಗೈಲಿ ಹಾಕಿ ಹಿಂಗ್ ಜಗ್ತಾರನ? ಹಿಂಗ್ ಬ ಹಿಂಗ್ ಹಿಡ್ಕೊಂಡಿರ್ತೀರಿ, ಹಿಂಗ್ ಹಾಕಿ ಹಿಂಗ್ ಎಡಗೈಲಿ ಜಗ್ತಿರಿಲ್ಲ ಅಂದ್ರೆ ಬಲಗೈಲಿ ವಿಶ್ವಾಸ ಎಡಗೈಗಿಲ್ಲ ಅಂತ, ಹಾಕ್ಯಾನ ಇಲ್ಲಿ ಇವಾಗ ಕೈ ಅಂತ. ಆ ಅದಕ್ಕೆ ಹೇಳ್ಕೊಂಡು ಬಂದ್ರವ್ರು ಭಗವಾನ್ ಪ ಬಾದ್ಮೆ ಪರ್ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರ. ಪೈಲೇಕೋ ಹಾತ್ಮೆ ವಿಶ್ವಾಸ ಕರೋ, ಬಾದ್ಮೆ ಭಗವಾನ್ ಪರ್ ವಿಶ್ವಾಸ ಕರೋ ಅಂದ್ರವ್ರು. ಮೊದಲ ನಿನ್ನನ್ನ ನೀನು ನಂಬು, ಆ ಪೈಲೆ ಹಾತ್ಕ ವಿಶ್ವಾಸ ಕರೋ, ನಿನ್ನ ಕೈ ಏನೈತಲ್ಲ ಅದ್ರ ವಿಶ್ವಾಸ ನಂಬಿಕೆ ಇಟ್ಕೋ. ನಿನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ, ಅದಕ್ಕ ಬಾದ್ಮೆ ಭಗವಾನ್ ಪರ್ ವಿಶ್ವಾಸ ಕರೋ, ನಂತರ ಭಗವಂತನ ಮೇಲೆ ವಿಶ್ವಾಸ ಮಾಡಂತಿ ಅಂತ ತಿಳ್ಕೊಂಡು. ನಮಗ ನಂಬಿಕೆ ಬಹಳಷ್ಟು ಮುಖ್ಯ ಅಲ್ಲ, ಆ ನಂಬಿಕೆ ಇರಬೇಕು. ಹೊಸದಾಗಿ ಮದುವೆ ಆಗಿತ್ತಂತ ಗಂಡ ಹೆಂಡತಿ ಇಬ್ರು ಕುತ್ಕೊಂಡಿದ್ರು. ಹೆಂಡತಿ ಅನ್ನಕತ್ತಿದ್ಲು, ಏನು ಮೂರು ತಿಂಗಳಾತ ಮದುವೆ ಆಗಿ ಒಂದಿನ ನನಗೆ ಸಿನಿಮಾ ತೋರಿಸ್ಲಿಲ್ಲ, ಒಂದಿನ ಕರ್ಕೊಂಡೋಗಿ ಯಾವ್ದು ಕ್ಷೇತ್ರ ಕರ್ಕೊಂಡು ಹೋಗ್ಲಿಲ್ಲ, ಏನು ಬರೇ ಇದನ್ನ ಹೇಳಕತ್ತಿದೆ, ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡಾಕ ಶುರು ಹಚ್ಚಿ ಬಿಡಕ್ಕೆ. ಟ್ಯೂಷನ್ ಡ್ಯೂಟಿಗೆ ಹೋಗಿ ಬರವ, ಬರೋದ್ರಾಗ ಚಲೋ ಆಗಿಬಿಡೋದಾಗ ಟ್ಯೂಷನ್ ಕ್ಲಾಸ್ ಆಗ್ತಿರ್ತಾರೆ. ಬರೋದ್ರಾಗ ಹಿಂಗೇನು ಉಣ್ಣಾಕ್ ಬರೋದ್ರಾಗ ಇನ್ನೇನು ಚಪಾತಿ ಅದ್ರಾಗ ಬೀಳ್ತ, ಹಂಗೆ ಹಂಗಾತು ಹಿಂಗಾತು ಮೂರು ತಿಂಗಳಾತು, ನೀನೇ ಒಂದಕ್ಕರ ಕರ್ಕೊಂಡು ಹೋದೆ, ಸಿನಿಮಾ ಕರ್ಕೊಂಡು ಹೋದೆ, ಏನಾರು ಗುಡಿ ಕರ್ಕೊಂಡು ಹೋದೆ, ಹಂಗಾತಿ ಚಲೋವ ಹಿಂಗೆ ಚಲೋ ಚಲೋ ಆತು ಅವ ಅಂದ. ಏನು ಮಾಡ್ಬೇಕು ಮರ ಹಿಂಗಾತಲ್ಲ ಅಂತ ತಿಳ್ಕೊಂಡು ಅನ್ಕೊಂಡು, ಏ ನಾಳೆಗೆ ಹೋಗೋಣ ನಡಿ ಅಂತ ತಿಳ್ಕೊಂಡು ಸಿನಿಮಾ ಕರ್ಕೊಂಡು ಹೋದ. ಹೋದ ಬಳಿಕ ಇಬ್ರು ಸಿನಿಮಾಕ್ಕೆ ಹೋಗ್ಯಾರ, ಬಾಲ್ಕನಿ ಮೇಲೆ ಕುತ್ಕೊಂಡಾರ, ಸಿನಿಮಾ ನೋಡಾಕತ್ತಿದ್ರಂತ. ನೋಡೋದ್ರಾಗ ಏನಾಯ್ತು, ಆ ಹೆಣ್ಮಗಳಿಗೆ ತಲೆನೋವು ಚಲೋ ಆತ, ತಲೆನೋವು ಪ್ರಾರಂಭ ಆತು, ತಲೆನೋವು ಪ್ರಾರಂಭ ಆತು. ಪಾಪ ಮೂರು ತಿಂಗಳಾಗಿಂದ ಕರ್ಕೊಂಡು ಬಂದಿನ, ಆ ಹೆಣ್ಮಗಳು ಅನ್ನಕತ್ತಿಲ್ಲ, ಹೋಗ್ಬಿಡಂ ಬರ್ರಿ ಒಳ. ಅಲ್ಲ, ನೂರ್ ನೂರು ರೂಪಾಯಿ ಕೊಟ್ಟು ಹಿಂಗೆ ಬಂದೀವಿ, ನೂರ ನೂರೈವತ್ತು ರೂಪಾಯಿ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡಂತಿಲ್ಲೋ ಮರ, ಬ್ಯಾಡ ಕುಂದ್ರು. ಇಲ್ಲ ಮತ್ತು ನಾ ತಲೆನೋವು ಪ್ರಾರಂಭ ಆಗೈತೆ, ನಾವು ಹೊಲ್ಲೆ ಅಂತ ತಿಳ್ಕೊಂಡಂದ. ಇಲ್ಲೇ ಕೂತ್ಕೊಂಡು ನಾವು ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಹೊರಗೆ ಹೋಗಿ ಒಳ್ಳೆ ಬಂದವ. ಅಲ್ಲೇನು ಸಿನಿಮಾ ಟಾಕಿದ್ದೇನೆ ಡಾಕ್ಟ್ರ ಏನು ವೈ ಅಲ್ಲೇನಾರ ಔಷಧ ಅಂಗಡಿ ಇರ್ತಾವ ಮತ್ತೇನು. ಬಡ ಬಡ ಹೊಳ್ಳಿ ಬಂದ, ಒಂದು ಗುಳಿಗೆ ಕೊಟ್ಟ, ನೋಡು ಇದನ್ನ ನುಂಗಬೇಡ, ಇದನ್ನ ಕಡಿಬೇಡ, ಇದನ್ನ ಬಾಯಿಗಿಟ್ಕೊಂಡು ಚೀಪ್ ಅಂದ. ಅಂದ ಬಳಿಕ ಖುಷಿ ಆತ ಹೆಣ್ಮಗಳಿಗೆ. ಒಂದು ಹತ್ತು ನಿಮಿಷ ಆಗಿಂದ ಕೇಳಿದಂತ ಗಂಡ, ಈಗ ಹೆಂಗೈತಲ್ಲ ನೀವು ಆರಾಮಾಗೈತ್ರಿ ಈಗ. ಆದತ್ತು ಸಿನಿಮಾ ಬಿಡಿತು. ಬಿಟ್ಟದ ಬಳಿಕ ಅವ ಕೇಳಿದ, ಏನು ಗುಳಿಗೆ ನುಂಗಿ ಏನು? ಇಲ್ಲ. ಕಡಿದೇನು? ಇಲ್ಲ. ಅದು ಬಾಯಂದು ಗುಳಿಗೆ ಹಾಕಿ ಕೈಯಾಗ. ಯಾಕ ಅದು ಗುಳಿಗೆ ಎಲ್ಲನು? ಗುಳಿಗೆ ಅಲ್ಲದ, ಮತ್ತೇನೈತೆ? ಮೊನ್ನೆ ನಿಮ್ಮ ಅಪ್ಪ ಲಗ್ನದಾಗ ಹೊಲಿಸಿದ್ನಲ್ಲ ಹಂಗಿ, ಅಂಗಿ ಗುಂಡೈತೆ ಹುಗಳಂದ ನಾನು. ಎಷ್ಟು ನಂಬಿಕೆ ಇತ್ತಲ್ಲ, ಇದು ಗುಳಿಗಿ ಇದು ಗೋಲಿ ಅನ್ನುವುದೊಂದು ನಂಬಿಕೆ ಇತ್ತಲ್ಲ, ಆ ನಂಬಿಕೆ ಆತ ಆಕಿನನ್ನ ಹಂಗೆ ಪಾರ್ ಮಾಡಿತ್ತು. ಅದಕ್ಕೆ ನಂಬು ನಂಬು ಎಲೆ ಮನವೇ ಸಾಂಬನೊಲಿಸುವುದಕ್ಕೆ ನಂಬಿಕೆಯೇ ಕಾರಣ ಅಂತ ಕರ್ಕೊಂಡು ಬರ್ತಾರೆ. ಅಂತ ನಂಬಿಕೆ ನಾವು ನೀವು ಇಟ್ಟುಕೊಂಡು ಶ್ರೀ ಶೈಲನ ಪುರಾಣವನ್ನು ಕೇಳೋಣ ಅಂತ ತಿಳ್ಕೊಂಡು ಹೇಳುತ್ತಾ ಎರಡು ನಿಮಿಷಗಳ ಕಾಲ ಪ್ರಾರ್ಥನೆ.